ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಯಾವುದಕ್ಕೂ ಚಿಂತೆ ಬೇಡ. ಅದಕ್ಕೆ ಆಧಾರವಾಗಿ ಮತ್ತಾಯನ ಬರೆದ ಸುವಾರ್ತೆ 6ನೇ ಅಧ್ಯಾಯ 25ನೇ ವಚನ. ಈ ಕಾರಣದಿಂದ ನಮ್ಮ ಪ್ರಾಣ ಧಾರಣೆಗೆ ಏನು ಊಟ ಮಾಡಬೇಕು, ಏನು ಕುಡಿಯಬೇಕು, ನಮ್ಮ ದೇಹ ರಕ್ಷಣೆಗೆ ಏನು ಹೊತ್ತುಕೊಳ್ಳಬೇಕೆಂದು ಚಿಂತೆ ಮಾಡಬೇಡಿರಿ ಎಂಬುದಾಗಿ ನಿಮಗೆ ಹೇಳುತ್ತೇನೆ. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ಯೇಸು ಸ್ವಾಮಿ ಚಿಂತೆಯ ಕುರಿತಾಗಿ ಮಾತನಾಡುತ್ತಾ ಇದ್ದಾರೆ. ಇಂದು ಯಾವುದೋ ಒಂದು ವಿಷಯದ ಕುರಿತಾಗಿ ನೀವು ಚಿಂತಿಸುತ್ತಿರಬಹುದು. ಅದು ನಿಮ್ಮನ್ನು ಬಾಧಿಸುತ್ತಿರುವ ರೋಗದ ನಿಮಿತ್ತವಾಗಿರುವ ಚಿಂತೆಯಾಗಿರಬಹುದು, ಕುಟುಂಬದ ಚಿಂತೆಯಾಗಿರಬಹುದು, ಸಾಲದ ಸಮಸ್ಯೆಯ ಕುರಿತಿರುವ ಚಿಂತೆಯಾಗಿರಬಹುದು, ವಿದ್ಯಾಭ್ಯಾಸ ಮುಗಿಸಿ ಇಷ್ಟು ವರ್ಷಗಳಾದರೂ ನಾನು ಬಯಸಿದ ಒಂದು ಒಳ್ಳೆ ಕೆಲಸ ನನಗೆ ಸಿಗಲಿಲ್ಲವಲ್ಲ ಎಂಬಂಥ ಚಿಂತೆಯಾಗಿರಬಹುದು, ನೀವು ಮಾಡುವಂಥ ವ್ಯಾಪಾರದ ಕುರಿತು ಚಿಂತೆಯಾಗಿರಬಹುದು, ಅಥವಾ ನಿಮ್ಮ ಮಕ್ಕಳ ವಿವಾಹಕ್ಕಾಗಿ ನಾನು ಪ್ರೇಯರ್ ಮಾಡ್ತಾ ಇದ್ದೇನೆ, ಇನ್ನೂ ಯಾವ ಕಾರ್ಯ ನಡೆಯುತ್ತಾ ಇಲ್ಲ ಎಂಬಂಥ ಒಂದು ಚಿಂತೆಯಾಗಿರಬಹುದು, ಮದುವೆಯಾಗಿದೆ ಆದರೆ ಇನ್ನೂ ನಮಗೆ ಸಂತಾನ ಭಾಗ್ಯ ಇಲ್ವಲ್ಲ ಎಂಬಂಥ ಚಿಂತೆಯಾಗಿರಬಹುದು, ಅಥವಾ ನೀವು ಮಾಡುತ್ತಿರುವ ಸೇವೆಯ ಕುರಿತು ಚಿಂತೆ ಇರಬಹುದು. ಯಾವುದೋ ಒಂದು ಚಿಂತೆ ನಿಮ್ಮನ್ನು ಬಾಧಿಸುತ್ತಿರಬಹುದು. ಇವುಗಳ ಮಧ್ಯದಲ್ಲಿ ಯೇಸು ಸ್ವಾಮಿ ಈ ದಿನ ನಿಮ್ಮನ್ನೇ ನೋಡಿ ಹೇಳುತ್ತಿದ್ದಾರೆ, ಮಗನೇ ಮಗಳೇ, ಚಿಂತಿಸಬೇಡಿ. ಚಿಂತೆ ಮಾಡಿ ಒಂದು ಮೊಳ ಉದ್ದ ಬೆಳೆಯುವುದು ಯಾರಿಂದಲೂ ಆಗೋದಿಲ್ಲರಿ. ಒಂದು ನಡೆದ ಸಂಭವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಬ್ಬ ಬಾಲಕ ತನ್ನ ಸ್ನೇಹಿತರೊಂದಿಗೆ ಆಟವಾಡುತ್ತಾ ಇದ್ದ. ನೆಲದ ಮೇಲೆ ಒಂದು ಹಾವು ಅದು ಹೋಗುತ್ತಾ ಇತ್ತು. ಇವನು ಆ ಹಾವನ್ನು ಹಿಡಿತಾ ಇದ್ದ. ಆ ಹಾವನ್ನು ಬಾಲವನ್ನು ಗಟ್ಟಿಯಾಗಿ ಹಿಡ್ಕೊಂಡ. ಆ ಹಾವು ಏನು ಮಾಡ್ತಂತ ಹೇಳಿದ್ರೆ ಇವನ ಕೈಯನ್ನು ಬಿಗಿಯಾಗಿ ಸುತ್ತಿಕೊಂಡು ಬಿಡ್ತ್ರಿ. ಇವನು ಅದರ ತಲೆಯನ್ನು ಹಿಡ್ಕೊಂಡಿದ್ದಾನೆ. ಅದು ಕಚ್ಚಲಿಕ್ಕೆ ಅದು ಕೋರೆ ಹಲ್ಲುಗಳನ್ನು ತೆಗೆದು ಅದು ಹಾಗೆ ಕಾಯ್ತಾ ಇದೆ. ಇವನು ಭಯದಿಂದ ಇನ್ನೂ ಜಾಸ್ತಿ ಕಿರುಚುತ್ತಾ ತನ್ನ ಮುಷ್ಟಿಯಿಂದ ಬಿಟ್ಟರೆ ಅವನನ್ನು ಕಚ್ಚಿ ಬಿಡ್ತದೆ ಎಂಬುದಾಗಿ ಇವನು ಅದನ್ನು ಚೆನ್ನಾಗಿ ಗಟ್ಟಿಯಾಗಿ ಬಿಗಿಯಾಗಿ ಆ ಹಾವನ್ನು ಹಾಗೇ ಹಿಡ್ಕೊಂಡು ಭಯಪಟ್ಟು ಯಾರಾದರೂ ನನಗೆ ಹೆಲ್ಪ್ ಮಾಡ್ರಿ, ಹೆಲ್ಪ್ ಮಾಡ್ರಿ ಎಂಬುದಾಗಿ ಕಿರುಚುತ್ತಲೇ ಇದ್ದ. ಕಿರುಚಿ ಕಿರುಚಿ ಅವನು ಕಣ್ಣೀರು ಬಿಟ್ಟು ದುಃಖದಿಂದ ಇರುವಾಗ ಒಬ್ಬ ವೃದ್ಧ ವ್ಯಕ್ತಿ ಆ ದಾರಿಯಲ್ಲಿ ಬಂದ, ಆ ಹುಡುಗನನ್ನು ನೋಡ್ದ. ಆಗ ಅವನು ನೋಡಿ ಹೇಳ್ದ, ಯಾಕೆ ಅಳ್ತಾ ಇದೀಯಾ, ಏನಾಯ್ತಂತ ಹೇಳಿದಾಗ, ಇದನ್ನು ನೋಡಿದ್ರೂ ನಿಮಗೆ ಗೊತ್ತಾಗ್ಲಿಲ್ವಾ, ನೋಡ್ರಿ ಹಾವು ಸುತ್ತಕೊಂಡಿದೆ, ನಾನು ಹಾವು ಹಿಡ್ಕೊಂಡಿದ್ದೇನೆ, ನನಗೆ ಭಯ ಆಗ್ತಾ ಇದೆ. ಆಗ ಆ ವೃದ್ಧಪ್ಪ ಅವನು ನಗುತ್ತಾ ಹೇಳ್ದ, ಹೇಯ್, ನೀನು ಹಿಡ್ಕೊಂಡ ಹಾವು ಸತ್ತಿದೆ, ಅದನ್ನು ಎಷ್ಟೊತ್ತು ಆ ಹಾವನ್ನು ಹಿಡ್ಕೊಂಡಿದೆಯಾ, ಅದು ಸತ್ತು ಹೋಗಿದೆ, ಅದನ್ನು ಬಿಡು ಎಂಬುದಾಗಿ ಹೇಳಿದ. ಆಮೇಲೆ ನೋಡಿದರೆ ಆ ಹಾವು ಸತ್ತಿತ್ರಿ. ಅದನ್ನು ಚೆನ್ನಾಗಿ ಮುಷ್ಟಿಯಲ್ಲಿ ಬಿಗಿಯಾಗಿ ಹಿಡಿದು ಇವನೇ ಸಾಯಿಸಿಬಿಟ್ಟಿದ್ದಾನೆ. ಇವತ್ತು ಕೂಡ ಅನೇಕರು ಈ ಚಿಂತೆ ಎಂಬಂಥ ಹಾವನ್ನು ಹಿಡ್ಕೊಂಡಿದ್ದಾರೆ. ಅದು ಸತ್ತು ಹಲವು ವರ್ಷ ಆಯ್ತ್ರಿ, ಅದು ಸತ್ತು ನಿಮ್ಮನ್ನು ಬಿಟ್ಟು ಹೋಗ್ಬಿಟ್ಟಿದೆ. ಆದರೂ ಕೂಡ ಅದನ್ನು ನೀವು ಬಿಡ್ತಾ ಇಲ್ಲ. ಅದನ್ನು ಹಿಡ್ಕೊಂಡು ಏನು ಮಾಡ್ತಾ ಇದ್ದೀರಾ? ಇನ್ನೂ ಭಯ ಪಡ್ತಾ ಇದ್ದೀರಾ, ಇನ್ನೂ ಗೋಳಾಡ್ತಾ ಇದ್ದೀರಾ, ಇನ್ನೂ ಚಿಂತೆ ಮಾಡ್ತಾ ಇದ್ದೀರಾ. ಅಯ್ಯೋ ಈ ಚಿಂತೆ ಇದೆ, ಈ ಚಿಂತೆ ಇದೆ. ಆ ಹಿಡ್ಕೊಂಡಿರುವಂಥ ಆ ಚಿಂತೆಯನ್ನು ನೀವು ಬಿಸಾಕ್ರಿ. ಇವತ್ತು ದೇವರು ಹೇಳ್ತಾ ಇದ್ದಾರೆ, ಮಗನೇ ಮಗಳೇ, ನೀವು ಚಿಂತೆ ಮಾಡಬೇಡ್ರಿ. ನೋಡ್ರಿ, ನಾವು ಪಕ್ಷಿಗಳಿಗಿಂತ ಹೆಚ್ಚು ವಿಶೇಷವಾದವರು. ಈ ಪಕ್ಷಿಗಳು ಕಂಪನಿಗೆ ಹೋಗೋದಿಲ್ಲ, ಅವುಗಳಿಗೆ ಸ್ಯಾಲ್ರಿ ಇಲ್ಲ. ಆದರೆ ಒಂದು ದಿವಸವಾದರೂ ಅವು ಗುನುಗಾಡಿಲ್ಲ ರೀ, ಅವು ಗುನುಗುಟ್ಟೋದಿಲ್ಲ. ಅವು ಬಿರುಗಾಳಿಯನ್ನು ಸಂಧಿಸ್ತದೆ, ದೊಡ್ಡ ದೊಡ್ಡ ಮಳೆ ಬರ್ತದೆ, ಅವು ಸ್ತೋತ್ರ ದೊಡ್ಡ ಬಿರುಗಾಳಿ ಬೀಸುವಾಗಲೂ ಕೂಡ ಅದು ಚೆನ್ನಾಗಿ ಸಂತೋಷವಾಗಿರ್ತದೆ, ಚಿಂತೆ ಮಾಡೋದೇ ಇಲ್ಲ. ಅದೇ ವಿಧದಲ್ಲಿ ಪಕ್ಷಿಗಳಿಗಿಂತ ಹೆಚ್ಚಿನವರಾದಂಥ ನಾವು ಯಾವುದಕ್ಕೂ ಚಿಂತೆ ಬೇಡ. ಕಾರ್ಯಗಳು ಅವು ಸರಿಯಾಗ್ತದೆ, ಕಾರ್ಯಗಳನ್ನು ದೇವರು ನೋಡ್ಕೊಳ್ತಾರೆ. ಯೇಸು ಸ್ವಾಮಿ ಹೇಳಿದ್ದಾರೆ, ಎಲ್ಲೇ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡ್ತೇನೆ. ದೇವರು ಇವತ್ತು ಕರೀತಾ ಇದ್ದಾರೆ. ನಮ್ಮ ಚಿಂತೆಯನ್ನು ಅವ್ರ ಮೇಲೆ ಹಾಕೋಣ, ನಮ್ಮ ಚಿಂತೆಯನ್ನು ಅವ್ರಿಗೆ ಒಪ್ಪಿಸಿಕೊಡೋಣ. ಯಾವುದೇ ವಿಷಯವಾಗಿರಲಿ, ನೀವು ಚಿಂತೆ ಮಾಡೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ಆ ಚಿಂತೆಯನ್ನು ಜಸ್ಟ್ ದೇವ್ರ ಮುಂದೆ ಕಣ್ಮುಚ್ಚ್ರಿ. ಆ ಚಿಂತೆಯನ್ನು ದೇವ್ರ ಹತ್ರ ಕೊಟ್ಟು ಆ ಕೊರತೆಗಳನ್ನು, ಆ ಕಾರ್ಯಗಳನ್ನು ದೇವರ ಬಳಿ ಹೇಳ್ರಿ. ನಿಶ್ಚಯವಾಗಿ ದೇವರು ಅವೆಲ್ಲವುಗಳಿಗೆ ಒಂದು ಬಿಡುಗಡೆ ಕೊಡ್ತಾರೆ. ಸಂಗತಿಗಳು ಸರಿಯಾಗತ್ತೆ, ನಿಮ್ಮ ಯಜಮಾನರು ಸರಿಯಾಗ್ತಾರೆ, ನಿಮ್ಮ ಕುಟುಂಬದಲ್ಲಿ ಗೊಂದಲಗಳು ಸರಿಯಾಗತ್ತೆ, ನಿಮ್ಮ ಒಡೆದು ಹೋದ ಕುಟುಂಬ ಜೀವಿತ ಕಟ್ಟಲ್ಪಡ್ತದೆ. ದೇವರು ಏನೋ ಒಂದು ಒಳ್ಳೆಯದು ಮಾಡಲಿಕ್ಕಿದ್ದಾರೆ. ಆದುದರಿಂದ ಚಿಂತೆ ಮಾಡಬೇಡ್ರಿ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ದಿನ ನಿನ್ನ ವಚನವನ್ನು ನಾವು ಧ್ಯಾನಿಸಿದ ಹಾಗೆ ಚಿಂತೆ ಮಾಡಬೇಡ್ರಿ ಎಂಬುದಾಗಿ ಹೇಳಿದ್ದೀರಾ. ಹೌದು ಸ್ವಾಮಿ, ನಾವು ಯಾವ ಕಾರ್ಯದ ಕುರಿತಾಗಿ ಚಿಂತೆ ಮಾಡದೆ ದೇವರೇ, ಎಲ್ಲ ಚಿಕ್ಕ ಚಿಕ್ಕ ವಿಷಯಗಳನ್ನು ಕೂಡ ದೇವರೇ, ನಮ್ಮ ಚಿಂತಾ ಭಾರಗಳನ್ನು ನಿಮ್ಮ ಪಾದದಲ್ಲಿ ಇಟ್ಟು ನಾವು ಯಾವಾಗಲೂ ಸಂತೋಷವಾಗಿರಲಿಕ್ಕೆ ಸಹಾಯ ಮಾಡಿರಿ. ಈ ವಿಡಿಯೋ ವಾಚ್ ಮಾಡುವ ಪ್ರತಿಯೊಬ್ಬ ದೇವ ಮಕ್ಕಳಿಗಾಗಿ ನಾನು ಪ್ರೇಯರ್ ಮಾಡ್ತೇನೆ. ಅವ್ರನ್ನ ಕಾಡಿಸುವ ಪೀಡಿಸುವ ಸಕಲ ಚಿಂತೆಯ ಅನುಭವಗಳು ಯೇಸುವಿನ ನಾಮದಲ್ಲಿ ಅವ್ರನ್ನ ಬಿಟ್ಟು ನೀಗಿ ಹೋಗಲಿ ಎಂಬುದಾಗಿ ನಾನು ಪ್ರೇಯರ್ ಮಾಡ್ತೇನೆ. ಅದ್ಭುತ ನಡೆಯಲಪ್ಪ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್.
Praise the Lord. ಹಾಗಾದರೆ ಕರ್ತನು ನಿಮ್ಮೊಡನೆ ಇದ್ದಾರೆ, ನಿಮ್ಮನ್ನು ನಡೆಸ್ತಾರೆ, ಅದ್ಭುತ ಮಾಡ್ತಾರೆ. ಭಯಪಡಬೇಡ್ರಿ, ಚಿಂತೆ ಪಡಬೇಡ್ರಿ, ದೇವರನ್ನ ಆತ್ಕೊಳ್ರಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.